ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈಗಾಗಲೇ ದಾಳಗಳದನ್ನ ಒಂದು ಚಾಪ್ಟರ್ನ ಹೇಳಿದ. ಆ ಚಾಪ್ಟರ್ ಒಳಗಡೆ ಏನೆಲ್ಲ ಕ್ವಶನ್ಸ್ಗಳನ್ನ ಹೇಳಿದೆವಪ್ಪ ಅಂದ್ರೆ, ದಾಳ ಅಂದ್ರೇನು, ದಾಳದ ನಿಯಮಗಳು ಯಾವುವು, ಆ ನಿಯಮಗಳ ಆಧಾರದ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾರೆ ಅಂತೇಳಿ ನಾನು ಬೇಸಿಕ್ಸ್ನ ಹೇಳ್ಕೊಂಡಿದ್ದೆ. ಹೇಳ್ಕೊಂಡ ತಕ್ಷಣನೇ ನೆಕ್ಸ್ಟ್ ಏನು ಹೇಳಿದೆ, ಈ ಥರ ಈ ದಾಳಗಳ ಮೂರು ನಿಯಮಗಳು ನಿಮ್ಗೆ ಗೊತ್ತಿದ್ದವಪ್ಪ ಅಂದ್ರೆ ಯಾವೆಲ್ಲ ಕ್ವಶನ್ಸ್ಗಳನ್ನ ಈ NMMS exams ಮತ್ತು NTSE ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ, ಆ ಕ್ವಶನ್ಸ್ಗಳನ್ನೇ ಏನು ಮಾಡ್ತಿದ್ನಪ್ಪ ಅಂದ್ರೆ ಹಾಕೊಂಡು ನಿಮ್ಗೆ ಡಿಸ್ಕಸ್ ಮಾಡಿ ತೋರಿಸ್ತಿರ್ತೀನಿ. ನೀವು ಸುಲಭವಾಗಿ ಆ ಒಂದೇ ಭಾಗ ಒಂದು ವಿಡಿಯೋ ಯಾರು ನೋಡಿದ್ರಪ್ಪ ಅಂದ್ರೆ ಇವೆಲ್ಲ ಕ್ವಶನ್ಸ್ಗಳು ಅವ್ರಿಗೆ ಸುಲಭ ಅನಿಸ್ತವೆ. ಯಾಕಪ್ಪ ಅಂದ್ರೆ ಭಾಳ ಸಿಂಪ್ಲೆಸ್ಟ್ ವೇ ಒಳಗಡೆ ಮೂರು ನಿಯಮಗಳನ್ನು ಹೇಳಿದ್ದೀನಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆ ಮೂರು ನಿಯಮ ನೋಡ್ಕೊಂಡು ಈ ವಿಡಿಯೋ ನೋಡ್ಕೊಳ್ರಿ. ನಿಮ್ಗೇನಾಗ್ತದಪ್ಪ ಅಂದ್ರೆ ಈ ಚಾಪ್ಟರ್ ಮೇಲೆ ಏನೆಲ್ಲ ಕ್ವಶನ್ಸ್ನ ಡೌಟ್ ಇದ್ರೂ ಡೌಟು ಕ್ಲಿಯರ್ ಆಗ್ತವೆ. ಹಾಗಾದರೆ ಇದು ಆದಮೇಲೆ ಈ ಕ್ವಶನ್ಸ್ಗಳು ಡಿಸ್ಕಸ್ ಆದಮೇಲೆ ನಾನು ಇನ್ನೂ ಒಂದು ಹೇಳಬೇಕಾಗಿತ್ತು. ಏನಪ್ಪ ಅಂದ್ರೆ ತೆರೆದಿಟ್ಟ ದಾಳ ಅಂತೂ ಈ ಕ್ವಶನ್ ಪೇಪರ್ ಒಳಗಡೆ ಬಿಡಿಸ್ತೀನಿ. ಸರಿಯಾದ ದಾಳ ಯಾವುದು, ತಪ್ಪಾದ ದಾಳ ಯಾವುದು, ಅದೊಂದು ಕಲ್ತ್ಕೊಂಡ್ಬಿಟ್ರೆ ಈ ಚಾಪ್ಟರ್ದಾಗ ಎಲ್ಲ ಕ್ವಶನ್ಸ್ಗಳು ಕವರ್ ಆಗ್ತವೆ. ಹಾಗಾದರೆ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬರೋಣ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಈ ದಾಳಗಳಲ್ಲಿ ಈ ಕೆಳಗಿನ ದಾಳಗಳಲ್ಲಿ ಆರಕ್ಕೆ ಅಭಿಮುಖವಾಗಿರುವ, ನಾನು ಒಂದು ವರ್ಡ್ ಯೂಸ್ ಮಾಡಿದೆ, ಅಭಿಮುಖ ಬಾಹು ಅಂದ್ರೆ ಒಂದೇ, ವಿರುದ್ಧ ಅಂತಂತೂ ಒಂದೇ ಅಂತ ತಿಳ್ಕೊಬೇಕಂತೇಳಿ. ಆರಕ್ಕೆ ಅಭಿಮುಖವಾಗಿರುವ ಅಂಕಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ. ಆರಕ್ಕೆ ಅಭಿಮುಖವಾಗಿರುವ ಅಂಕಿ ಯಾವುದು ಈ ಎರಡು ದಾಳ ಒಳಗಡೆ. ಹಾಗಾದ್ರೆ ಈ ಕ್ವಶನ್ಸು ಯಾವ ನಿಯಮದ ಮೇಲೆ ಬರ್ತದೆ ಅಂತೇಳಿ ಮೊದಲು ನಾವು ಕಂಡುಹಿಡ್ಕೋಬೇಕು. ಯಾವ ನಿಯಮ? ಈಗಾಗಲೇ ನಾನು ಮೂರು ನಿಯಮಗಳು ಹೇಳಿದ್ದೀನಿ. ಆ ಮೂರು ನಿಯಮ ಒಳಗಡೆ ಈ ಕ್ವಶನ್ಸು ಯಾವ ನಿಯಮಕ್ಕೆ ಅಪ್ಲೈ ಆಗ್ತದೆ, ಏನು ಮಾಡ್ಬೇಕಂತ ಹೇಳಿದೀನಿ. ಇಲ್ಲಿ ಆರಕ್ಕೆ ಅಭಿಮುಖ ಕೇಳಿದಾರೆ, ಇಲ್ಲಿ ಸಂಖ್ಯೆ ಏನಿದೆ ಆರಿದೆ. ಹಾಗಾದ್ರೆ ಆರ್ ಎಲ್ಲರ ಮತ್ತೆ ಕಾಮನ್ ಐತಲ್ಲ ಈಚೆ ಕಡೆ? ಇಲ್ಲ, ಕಾಮನ್ ಇಲ್ಲಪ್ಪ ಅಂದ್ರೆ ಆರರ ಅಭಿಮುಖದ ಒಳಗಡೆ ಯಾವುದಾದ್ರೂ ಸಂಖ್ಯೆ ಕಾಮನ್ ಐತೆ ಚೆಕ್ ಮಾಡ್ಕೊ. ಕಾಮನ್ ಇರುವಂಥ ಸಂಖ್ಯೆ ಯಾವುದು? ಇಲ್ಲಿ ಮೂರು ಐತ್ರಿ, ಇಲ್ಲಿ ಮೂರು ಐತಿ. ಈ ಥರ ನೀವೇ ನೋಡೋಕಪ್ಪು ರೌಂಡ್ನ ಹಾಕೊಂಬಿಡ್ರಿ. ಹಾಕೊಂಡು ಈಗ ಮೂರಕ್ಕೆ ಅಭಿಮುಖನ ಕೇಳಿದ್ನಪ್ಪ ಅಂದ್ರೆ ಇಲ್ಲಿ ಕಾಣದೇ ಇರುವ ಮುಖನೇ ಅದ್ರ ಅಪೋಸಿಟ್ ಆಗಿರ್ತದ್ದು. ನನ್ನ ಮುಖ ಇಲ್ಲಿ ಎರಡು ದಾಳಗಳನ್ನ ಹುಡುಕಾಡಕತ್ತೀನಿ, ನನ್ನ ನಾಲ್ಕು ಕಾಣಿಸಾಕತ್ತಿಲ್ಲ, ಒಂದು ಕಾಣಿಸಾತೈತಿ, ಎರಡು ಕಾಣಿಸಾತೈತಿ, ಮೂರು ಕಾಣಿಸಾತೈತಿ, ಐದು ಕಾಣಿಸಾತೈತಿ, ಆರು ಕಾಣಿಸಾತೈತಿ, ಬಟ್ ನಾಲ್ಕು ಕಾಣಿಸ್ಲಿಲ್ಲ. ಮೂರಕ್ಕೆ ಅಭಿಮುಖ ಕೇಳಿದ್ನಪ್ಪ ಅಂದ್ರೆ ನಾಲ್ಕು ಆಕಿತ್ತು. ಬಟ್ ಅವ್ರು ಮೂರಕ್ಕೆ ಅಭಿಮುಖ ಕೇಳಿಲ್ಲ. ಇದು ಎರಡನೇ ನಿಯಮ ನಾ ಹೇಳಿದ್ದೆ ಈ ಥರ ಕ್ವಶನ್ಸ್ಗಳು ಬಂದಾಗ. ಬಟ್ ಇಲ್ಲಿ ಆರಕ್ಕೆ ಅಭಿಮುಖ ಕೊಟ್ಟಂಥ ದಾಳ ಒಳಗಡೆ ಒಂದು ಮುಖ ಸಮ ಇದ್ದಾಗ ಬೇರೊಂದು ಮುಖ, ಇಲ್ಲಿ ಮೂರು ಕೇಳೋದೆ ಆರು ಮುಖ ಕೇಳ್ಬಿಟ್ರು ಅಂದ್ರೆ ಬೇರೊಂದು ಮುಖದ ಕೇಳ್ಬಿಟ್ರೆ. ಈಗ ಇದನ್ನ ಕೇಳಿದಾಗ ಗಡಿಯಾರದ ಮುಂದುವರಿಕೆ ನಿಯಮನ ಹೇಳ್ಬೇಕು, ಮಾಡ್ಬೇಕು. ಅಂದ್ರೆ ಇದು ಮೂರನೇ ನಿಯಮದಾಗ ಹೇಳಿದ್ದೆ. ಹಾಗಾದ್ರೆ ಇಲ್ಲಿ ಮೂರು ಕಾಮನ್ ಇದಪ್ಪ ಅಂದ್ರೆ ಇಲ್ಲಿ ಮೂರು ಕಾಮನ್ ಆಗಿದೆ ಅಂದ್ರೆ ಗಡಿಯಾರ ಮುಂದೆ ಹಿಂಗೆ ತಿರುಗ್ತದ, ಮುಳ್ಳು ಗಡಿಯಾರ ಹಿಂಗೆ ತಿರುಗ್ತದ. ಹಾಗಾದ್ರೆ ಮೂರು ಮೂರಾಗನ ನೆಕ್ಸ್ಟ್ ನಂಬರ್ ಏನೈತೆ? ಆರು ಐತಿ. ಆರಾಗನ ಎಷ್ಟೈತಿ? ಒಂದೈತಿ. ಇದನ್ನು ಬರ್ಕೋಬೇಕು ಈ ಕಡೆ. ನೆಕ್ಸ್ಟ್ ಇದ್ರ ಒಳಗಡೆ 3 5 2, 3 5 2, ಹಾಗಾದರೆ ಇಲ್ಲಿ 6ಕ್ಕೆ ಅಭಿಮುಖ ಯಾವುದು ಅಂತ ಕ್ವಶನ್ಸ್ನ ಕೇಳಿದ್ರು. 6ಕ್ಕೆ ಇಲ್ಲಿ ಕೆಳಗಡೆ ಯಾವನು ಬಂತು? 5 ಬಂತು. ಹಾಗಾದರೆ right answer option C right answer ಆಗ್ತದೆ. ನಾನು ನಿಮ್ಗೆ ಹೇಳಿದೆ ಡೈರೆಕ್ಟು ಇಲ್ಲಿ 6 ಅದಂದ್ರೆ ಇಲ್ಲಿ 5 ಆದ್ರೆ ಸರ್ 6ಕ್ಕೆ 5 ಅದಲ್ರಿ, ಭಾಳ ಈಜಿ. 1ಕ್ಕೆ 2 ಅದಲ್ರಿ. ಇವು ಎಲ್ಲ ಟೈಮ್ದಾಗ ವರ್ಕೌಟ್ ಆಗಲ್ಲ. ಅದಕ್ಕೋಸ್ಕರ ನಿಯಮ ಅನುಸಾರವಾಗಿಯೇ ಈ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು. ಫಸ್ಟ್ ಕ್ವಶನ್ಸ್ ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಸಿ 5 right answer ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕೆಳಗೆ ನೀಡಲಾದ ಒಂದೇ ದಾಳದ 3 ವಿಭಿನ್ನ ಸ್ಥಿತಿಗಳನ್ನು, ಅಂದರೆ ನೆಕ್ಸ್ಟ್ ಕ್ವಶನ್ಸ್ಗಳದಾವ್ರಿ. ಇಲ್ಲಿ ಕ್ವಶನ್ಸ್ ಇದೆ, ಏನಿದೆ ನೋಡ್ರಿ, 5ಕ್ಕೆ ಅಭಿಮುಖವಾಗಿರುವ ಸಂಖ್ಯೆನ ಗುರುತಿಸ್ರಿ ಅಂತ ಹೇಳಿದ್ರೆ 5ಕ್ಕೆ ಅಪೋಸಿಟ್ನ ಇಲ್ಲಿ ಕಂಡುಹಿಡಿಬೇಕು. ಈ ದಾಳ ಒಳಗಡೆ ಎಷ್ಟಕ್ಕೆ 5ಕ್ಕೆ ವಿರುದ್ಧ ಮುಖ ಕಂಡುಹಿಡೀರಿ ಅಂತ ಹೇಳ್ಯಾರ. ಸರ್ ಎರಡೇ ಮುಖಗಳನ್ನ ನಾವು ನೋಡೇವಿ, ಇದೊಂದು ಹೆಚ್ಚಿಗೆ ಬಂತಲ್ಲ. ಇಲ್ಲಿ ಏನು ಕೇಳಿದಾರೆ? ಇಲ್ಲಿ 5ಕ್ಕೆ ವಿರುದ್ಧ, 5ಕ್ಕೆ ವಿರುದ್ಧ ಮುಖನ ನಾವು ಕಂಡು ಹಿಡ್ಕೋಬೇಕು. ಸರ್ 2 ದಾಳಗಳಿದ್ರೆ ಓಕೆ, ಇಲ್ಲಿ 3 ದಾಳಗಳು ಬಂದವು, ಯಾವ ಥರ ಮಾಡಬೇಕು? ಏನೇ ಇಲ್ಲ, ಮೂರಲ್ಲ, ಅವು 4 ಕೊಳ್ಳಿ 5 ಕೊಳ್ಳಿ, ನೀವು ಮಾಡೋ ಮೆಥಡ್ನ ಹುಡುಕಾಡ್ಬೇಕಷ್ಟೇ. ಸರ್ ಇಲ್ಲಿ 5ಕ್ಕೆ ಅಭಿಮುಖ ಕೇಳೋಣ, 5 ಎಲ್ಲರ ಕಾಮನ್ ಐತೆ ಹುಡುಕ್ಯಾಡ್ರಿ. ಸರ್ ಇಲ್ಲಿ 5 ಐತಿ, ಮತ್ತು ಈ ಎರಡೇ ದಾಳಕ್ಕೆ ನಾವು ಮ್ಯಾಚ್ ಮಾಡಬೇಕು. ಇಲ್ಲಿ ಎಷ್ಟರ ದಾಳ ಇರಲಿ, ಇಲ್ಲಿ 5 ಐತನ, ಇಲ್ಲಿಲ್ಲ, ಈಗ ಇದು ಬಿಟ್ಬಿಟ್ರಿ. ಇಲ್ಲಿ 5 ಐತೆ, 5 ಐತಿ, ಇಲ್ಲಿ ಐತೆ, ಇಲ್ಲಿ 5 ಐತಿ. ಹಾಗಾದ್ರೆ ಈ ದಾಳ ಈ ದಾಳ ಮ್ಯಾಚ್ ಮಾಡಿಬಿಡ್ರಿ, ಈ ದಾಳನ ಬಿಟ್ಬಿಡ್ರಿ, ಅದು ಅವಶ್ಯಕತೆ ಇಲ್ಲ. ಹಾಗಾದ್ರೆ ಇಲ್ಲಿ 5 ಕಾಮನ್ ಅದಂದ್ರೆ ಇಲ್ಲಿ 5 ಇಲ್ಲಿ 5 ಹಾಕ್ಬೇಕು. 5ಕ್ಕೆ ವಿರುದ್ಧ ಮುಖ ಕೊಟ್ಟಂಥ ದಾಳಗಳಲ್ಲಿ ಎರಡು ಒಂದೇ ಮುಖ ಸಮ ಇದ್ದಾಗ ಅದೇ ಮುಖದ ಸಂಖ್ಯೆ ಅಪೋಸಿಟ್ ಕೇಳಿದ್ನಪ್ಪ ಅಂದ್ರೆ ಇದು ಎರಡನೇ ನಿಯಮದಾಗ ಹೇಳಿದ್ದೀನಿ. ಹಾಗಾದ್ರೆ ಇಲ್ಲಿ 5 ಐತಿ, ಇಲ್ಲಿ 5 ಐತಿ, ಅದೇ ಮುಖದ ಅಪೋಸಿಟ್ನ ಕೇಳ್ಯಾರ. ಹಾಗಾದ್ರೆ ಕಾಣದೇವರ ಮುಖ ಯಾವ್ದಿದ್ರ? ಕಾಣದೇವರ ಮುಖ ಹುಡುಕ್ರಿ. 5 ಐತಿ, ಇಲ್ಲಿ 2 ಐತಿ, 3 ಐತಿ, 4 ಐತಿ, 5 ಐತಿ, 6 ಐತಿ. ಕಾಣದೇವರ ಮುಖ ಯಾವುದು? ಒಂದು ಕಾಣಿಸಕತ್ತಿಲ್ಲ. ಹಾಗಾದ್ರೆ 5ಕ್ಕೆ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರುತ್ತದೆ. ಅರ್ಥ ಆಯ್ತಿದ್ ಕ್ವಶನ್ಸ್? ಕೊಟ್ಟಂಥ ದಾಳಗಳ ಒಳಗಡೆ ಎರಡನೇ ನಿಯಮ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದು ವಿಡಿಯೋನ ನೋಡ್ಕೊಂಡವ್ರಿಗೆ ಈ ವಿಡಿಯೋ ಅರ್ಥ ಆಗ್ತದೆ, ಈ ಕ್ವಶನ್ಸ್ಗಳು ಅರ್ಥ ಆಗ್ತವೆ. ಭಾಳ ಸಿಂಪ್ಲೆಸ್ಟ್ ಆಗಿ ಹೇಳಿದ್ದೀನಿ. ಇದು ಎರಡನೇ ನಿಯಮದಾಗ. ನೆಕ್ಸ್ಟ್ ಕ್ವಶನ್ಸ್, ನಾನು ಹೇಳಿದೆ ಸಂಖ್ಯೆಗಳ ಬಿಟ್ಟು ಅಕ್ಷರದಾಗೂ ಕೇಳ್ತಾರ ಅಂತ ಹೇಳಿದೆ. ಅಲ್ಲಿ ಕೇಳಿದ ನೋಡ್ರಿ, ಇಲ್ಲಿ ಅಕ್ಷರ ಒಳಗಡೆ ಕ್ವಶನ್ಸ್ ಏನು ಕೇಳಿದಾನೆ? ಬಿಗೆ ಕೆಳಗಿನ ದಾಳಗಳಲ್ಲಿ ಬಿಗೆ ಅಭಿಮುಖವಾಗಿರುವ ಅಕ್ಷರ ಯಾವುದು ಅಂತ ಕೇಳಿದಾನೆ. ಬಿಗೆ ಅಭಿಮುಖವಾದ ಅಕ್ಷರ ಯಾವುದು? ಇಲ್ಲಿ ಬಿ ಇಲ್ಲಿ ಐತಿ, ಹಾಗಾದ್ರೆ ಇದಕ್ಕೆ ಅಪೋಸಿಟ್ ಯಾವುದು ಹುಡುಕ್ಬೇಕೀಗ. ನೆಕ್ಸ್ಟ್ ಕಾಮನ್ ಇರುವಂಥ ಅಕ್ಷರ ಯಾವ್ದೈತಿ ನೋಡ್ರಿ, ಸಿ. ಎಸ್, ಸಿ ಇಲ್ಲಿ ಇದೆ, ಇಲ್ಲಿ ಅದ. ಹಾಗಾದ್ರೆ ಸಿ ಕೆ ಅಪೋಸಿಟ್ ಕೇಳಿಲ್ಲ ನಮಗೆ, ಅದ್ರ ಬದಲಾಗಿ ಬಿದ ಬೇರೊಂದು ಮುಖ ಕೇಳೋಣ. ಬೇರೊಂದು ಮುಖ ಕೇಳಿದಂದ್ರೆ ಗಡಿಯಾರದ ಮುಂದುವರಿಕೆ ನಿಯಮ C F B, C F B ಬರ್ಕೊಂಬಿಡ್ಬೇಕು ಹಿಂಗೆ, C F B. Next ಇಲ್ಲಿ ನಿಂತ್ರ C E A, C E A opposite ಯಾವ್ದು ಬಂತಿಲ್ಲಿ? ಬಿಗೆ ಅಪೋಸಿಟ್ ಕೇಳ್ಯಾರ, ಬಿಗೆ ಅಭಿಮುಖ ಅಪೋಸಿಟ್ ಯಾವುದು? A. Right answer option D.
ಬಿಗೆ ಅಪೋಸಿಟ್ ಯಾವುದು? ಎ. ಅಥವಾ ಎಗೆ ಅಪೋಸಿಟ್ ಏನಪ್ಪ ಅಂದ್ರೆ ಬಿ. ಎಫ್ಗೆ ಅಪೋಸಿಟ್ ಇ, ಸಿ. ಎಫ್ಗೆ ಅಪೋಸಿಟ್ ಯಾವುದಪ್ಪ ಅಂದ್ರೆ ಇ. ಸರ ಇಲ್ಲಿಗೆ ಸಿ ಅಪೋಸಿಟ್ ಸಿನ ಅದನ್ರಿ, ಅಲ್ಲಿ ನಮ್ಗೆ ಮ್ಯಾಚ್ ಮಾಡ್ಬೇಕು ಒಟ್ಟು. ಹೀಗಾಗಿ ರೈಟ್ ಆನ್ಸರ್ ನಾವು ಏನು ಹಾಕ್ಬೇಕಪ್ಪ ಅಂದ್ರೆ ಈಗ ಬಿಗೆ ಅಪೋಸಿಟ್ ಎ. ಕ್ಲಿಯರ್ ಆಯ್ತಂತ ಅನ್ಕೊಂಡಿದ್ರಿ. ಇದು ಕ್ವಶನ್ಸು ಮೂರನೇ ನಿಯಮದ ಒಳಗಡೆ ಬರುವಂಥ ಕ್ವಶನ್ಸು. ನೆಕ್ಸ್ಟ್ ಕ್ವಶನ್ಸ್, ನಾನು ನಿಮ್ಗೆ ಹೇಳಿದೆ ಬರೀ ಅಂಕಿಗಳನ್ನು ಕೊಡಲ್ಲ, ಬರೀ ಸಂಖ್ಯೆಗಳನ್ನು ಕೊಡಲಿಲ್ಲ, ಮತ್ತೇನಪ್ಪ ಅಂದ್ರೆ ಒಂದಿಷ್ಟು ಡೈಗ್ರಾಮ್ಸ್ಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅಥವಾ ಒಂದಿಷ್ಟು ಏನಪ್ಪ ಅಂದ್ರೆ ಗುರುತುಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ, ಅಥವಾ ಅಕ್ಷರಗಳ ಮೇಲೆ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ಸ್ವಲ್ಪ ಮುಂದುವರೆದು ಕಲರ್ಸ್ಗಳ ಮೇಲೆ ಕ್ವಶನ್ಸ್ನ ಕೇಳೋಣ. ಏನಪ್ಪ ಅಂದ್ರೆ ಈ ಒಂದೇ ದಾಳದ ಮೂರು ವಿಭಿನ್ನ ಸ್ಥಿತಿಗಳನ್ನು ಗಮನಿಸಿ, ಈ ದಾಳಗಳಲ್ಲಿ ಕಪ್ಪು ಬಣ್ಣಕ್ಕೆ ಅಭಿಮುಖವಾಗಿರುತ್ತೆ ಯಾವುದು? ಕಪ್ಪು ಬಣ್ಣಕ್ಕೆ ಬ್ಲ್ಯಾಕಿಗೆ ಅಪೋಸಿಟ್ ಯಾವುದು? ಸರ ಇಲ್ಲಿ ಬ್ಲ್ಯಾಕ್ ಐತಿ, ಇಲ್ಲಿ ಬ್ಲ್ಯಾಕ್ ಐತಿ. ಓಕೆ, ಕಾಮನ್ ಆಗಿ ಎರಡು ಮುಖಗಳು ಎಲ್ಲಾದ್ರೂ ಸಮ ಆಗಿರುವಂಥ ದಾಳಗಳನ್ನ ಹುಡುಕ್ರಿ. ಇಲ್ಲಿ ಎಲ್ಲೋ ಐತಿ, ಇಲ್ಲಿ ಎಲ್ಲೋ ಐತೆ, ಇಲ್ಲ. ಇಲ್ಲಿ ಎಲ್ಲೋ ಐತಿ, ಎಸ್, ಹಾಂ, ಇದಕ್ಕೆ ಮ್ಯಾಚ್ ಆಯ್ತು. ಓಕೆ, ಮತ್ತೆ ಇಲ್ಲಿ ಪಿಂಕ್ ಐತಿ, ಪಿಂಕ್ ಇಲ್ಲಿ ಎಲ್ಲರ ಐತನ? ಇಲ್ಲ. ಪಿಂಕ್ ಇಲ್ಲಿ ಐತಿ, ಎಸ್, ನಾನು ಸಿಕ್ಬಿಡ್ತು. ಇದು ಒಂದನೇ ನಿಯಮ. ಎಲ್ಲೋ ಇಲ್ಲಿ ಐತಿ, ಇಲ್ಲಿ ಐತಿ, ಎರಡು ಮುಖಗಳ ಸಮ ಅದಾವು. ಇನ್ನು ಪಿಂಕ್ ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದ್ರೆ ಕೊಟ್ಟಂಥ ದಾಳಗಳಲ್ಲಿ ಎರಡು ಮುಖಗಳ ಸಮ ಇದ್ದಾಗ ಉಳಿದ ಮುಖ ಏನಾಗಿರ್ತದೆ ಅಂತ ಹೇಳಿದೀನಿ, ಅಪೋಸಿಟ್ ಆಗಿರ್ತದೆ. ನಮ್ಗೆ ಕೇಳಿದ ಯಾವ್ದು ಈಗ? ಬ್ಲ್ಯಾಕ್. ಬ್ಲ್ಯಾಕ್ ಅಪೋಸಿಟ್ ಯಾವ್ದು ಈಗ? ಗ್ರೀನ್, ಹಸಿರು. ಉಳಿದಿದ್ದು ಒಂದೇ ಈಗ ಅಲ್ಲಿ. ಹಾಗಾದ್ರೆ ಬ್ಲ್ಯಾಕ್ ಅಪೋಸಿಟ್ ಏನಾಗಿರ್ತದಪ್ಪ ಅಂದ್ರೆ ಗ್ರೀನ್. ಎಲ್ಲೋಕ ಎಲ್ಲೋ, ಪಿಂಕ್ಕ ಪಿಂಕ್, ಬ್ಲ್ಯಾಕ್ಕ ಅಪೋಸಿಟ್ ಗ್ರೀನ್ ಆಗಿರ್ತದೆ. ಹಸಿರು ಎಲ್ಲಿದೆ? ಆಪ್ಷನ್ಸ್ ಬಿ ಇದಾಗದ. ಹಸಿರು ರೈಟ್ ಆನ್ಸರ್ ಆಗ್ತದೆ. ಇದು ದಾಳಗಳ ಒಳಗಡೆ ಒಂದನೇ ನಿಯಮದಾಗ ಈ ಥರ ಲೆಕ್ಕಗಳನ್ನು ಹೇಳಿದ್ವಿ. ಕೊಟ್ಟಂತ ಎರಡು ಮುಖಗಳ ಸಮ ಇದ್ದಾಗ ಕಾಣದೇ ಇರೋ ಮುಖ, ಸಾರಿ, ಉಳಿದ ಮುಖ ಏನಾಗಿರ್ತದಪ್ಪ ಅಂದ್ರೆ ಅಪೋಸಿಟ್ ಆಗಿರ್ತದೆ. ಇದು ಒಂದನೇ ನಿಯಮ. ಓಕೆ, ಎಲ್ಲ ನೋಡ್ರಿ, ಅದನ್ನು ಒಂದೇ ಭಾಗ ನೋಡಿದ್ರೆ ಇವೆಲ್ಲ ಕ್ವಶನ್ಸ್ಗಳು ಸುಲಭ ಟಿಕ್ ಟಿಕ್ ಆನ್ಸರ್ಸ್ಗಳನ್ನ ಹಾಕೋತ ಹೋಗ್ಬೋದು. ಒಂದೇ ದಾಳದ ಮೂರು ವಿಭಿನ್ನ ಸ್ಥಿತಿಗಳನ್ನು ಕೊಟ್ಟಿದ್ದಾನೆ ಇಲ್ಲಿ. ಮುಂದಿನ ಚಿತ್ರಗಳ ಗಮನಿಸಿ, 6 ಚುಕ್ಕೆಗಳ ವಿರುದ್ಧ ಎಷ್ಟು ಚುಕ್ಕೆಗಳಿವೆ? 6 ಚುಕ್ಕೆಗಳು. 6 ಚುಕ್ಕೆಗಳಿರೋದು ಆಪ್ಷನ್ಸ್ನಾಗ ಎಲ್ಲಿಂದ? ಇಲ್ಲಿ 6 ಚುಕ್ಕೆಗಳಿಲ್ಲ. ಓಕೆ, ಇದನ್ನು ನಾನು ಬಿಡ್ತೀನಿ. 6 ಚುಕ್ಕೆಗಳಿರೋದು ಇಲ್ಲಿಲ್ಲ, ಇದನ್ನು ಬಿಡ್ತೀನಿ ಈಗ. ನೆಕ್ಸ್ಟ್ 6 ಚುಕ್ಕೆ, ಹಾಂ ಎಸ್, ಈ ದಾಳದ ಜೊತೆ ಈ ದಾಳನ್ನು ಕಂಪೇರ್ ಮಾಡಿ ನೋಡ್ತೀನಿ. ಈ ದಾಳದ ಜೊತೆ ಈ ದಾಳನ್ನು ಕಂಪೇರ್ ಮಾಡ್ರಿ. ಹಾಂ, ಹಾಗಾದರೆ ಇಲ್ಲಿ ಏನಾದರೂ ಕಾಮನ್ ಐತಿ? ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ. ಓಕೆ, ಎಸ್, ಹಾಗಾದರೆ ಒಂದು ಕಾಮನ್ ಇದೆ ಅಂತ ತಿಳ್ಕೊಳ್ರಿ. ಇಲ್ಲಿ ನಮ್ಗೆ 6 ಚುಕ್ಕೆದ ಅಪೋಸಿಟ್ ಕೇಳ್ಬಿಟ್ಟಾನ. 6 ಚುಕ್ಕೆದ ಅಪೋಸಿಟ್ ಕೇಳಿದ್ನಪ್ಪ ಅಂದ್ರೆ ಒಂದು ಚುಕ್ಕೆದ ಅಪೋಸಿಟ್ ಕೇಳಿದ್ನಪ್ಪ ಅಂದ್ರೆ ನಾವು ಆನ್ಸರ್ ಇನ್ನೊಂದು ಬರ್ತಿತ್ತು. ಬಟ್ ಬೇರೊಂದು ಮುಖದ ಕೇಳ ನಾವು ಒಂದೇ ಒಂದು ಎರಡು ದಾಳಗಳಲ್ಲಿ ಒಂದು ಮುಖ ಸಮಗಳದಾವು, ಆದ್ರೆ ಬೇರೊಂದು ಮುಖ 6 ಅಪೋಸಿಟ್ ಕೇಳೋಣ. ಹಾಗಾದ್ರೆ ಮುಂದುವರ್ಸ್ರಿ. 6 4 ಸಾರಿ 1 4 6 1 4 6.
ಹೌದಾ? ಈ ಥರ ಮುಂದುವರ್ಸೋದು, ಗಡಿಯಾರದ ಮುಂದುವರಿಕೆ 1 4 6. ಇದು ಒಂದು ಚುಕ್ಕೆ ಇದೆ, ಇದು 4 ಚುಕ್ಕೆ ಇದೆ, ಇದು 6 ಚುಕ್ಕೆ ಇದೆ. ಇದು ಮೂರನೇ ನಿಯಮ. ನೆಕ್ಸ್ಟ್ ಇದ್ರಾಗ 1 3 5, 1 3 5. ನಮಗೇನು ಕೇಳ್ಯಾರ ಇಲ್ಲಿ? ಆರು ಚುಕ್ಕಿಗಳ ಅಪೋಸಿಟ್ ಕೇಳ್ಯಾರ. 6 ಚುಕ್ಕಿಗಳ ಅಪೋಸಿಟ್ ಯಾವುದು? ಡಿ 5. ಭಾಳ ಸಿಂಪಲ್, ಹೌದಾ? ಈ ಥರ ಇದು ಈ ಥರ ಕ್ವಶನ್ಸ್ಗಳನ್ನ ಇದು ಮೂರನೇ ನಿಯಮ ಒಳಗಡೆ ಬರ್ತದೆ. ನೆಕ್ಸ್ಟ್, ಒಂದೇ ದಾಳದ 4, ಇಲ್ಲಿ ನೋಡ್ರಿ, ಇಷ್ಟೊತ್ತನ 3 ದಾಳಗಳ ಮೇಲೆ ಕ್ವಶನ್ಸ್ನ ಕೇಳ್ತಿದ್ವು. ಇಲ್ಲಿ 4 ದಾಳಗಳನ್ನು ಕೊಟ್ಟಿದ್ದಾನೆ. ಒಂದೇ ದಾಳದ 4 ವಿಭಿನ್ನ ಸ್ಥಿತಿಗಳನ್ನು ನೀಡಲಾಗಿದೆ. ವಿ ಅಂದ್ರೆ 5, 5ಗೆ ವಿರುದ್ಧವಾದದ್ದು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. 5ಕ್ಕೆ ವಿರುದ್ಧವಾದಂಥ ಮುಖ ಯಾವುದಿದ್ರಾಗ? 5 ಎಲ್ಲೈತಿ? ಇಲ್ಲಿ ಇಲ್ಲೈತಿ, ಮತ್ತೆಲ್ಲರ ಐತನ 5? ಇಲ್ಲೊಂದೈತಿ. ಓಕೆ, ಈಗ ಇಲ್ಲಿ 5 ಅದಪ್ಪ ಅಂದ್ರೆ ಇದಕ್ಕೆ ಇದಕ್ಕೆ ಕಂಪೇರ್ ಮಾಡಿ ನೋಡ್ತೀನಿ, ಇಲ್ಲೇ ಆಪ್ಷನ್ಸ್ಗಳು ಸಿಗ್ತಾವೇನೋ. 5ಕ್ಕೆ ಅದಪ್ಪ ಅಂದ್ರೆ ಇಲ್ಲಿ 3 ಅದ, ಇಲ್ಲಿ 3 ಅದ. ಹಾಗಾದ್ರೆ ಒಂದು ಮುಖ ಕಾಮನ್ ಆಯ್ತು, ಇಲ್ಲಿ ಒಂದು ಮುಖ ಕಾಮನ್ ಆಯ್ತು, ಇಲ್ಲಿ ಒಂದು ಅದ, ಇಲ್ಲಿ ಒಂದು ಅದ. ಹೋಗಿತ್ತ ಆನ್ಸರ್ ಸಿಗ್ತಾನೆ. ಎರಡು ಮುಖಗಳ ಸಮ ಇದ್ದಪ್ಪ ಅಂದ್ರೆ ಉಳಿದ ಮುಖ ಅದಕ್ಕೆ ಅಪೋಸಿಟ್ ಆಗಿರ್ತದೆ, ಹೌದಾ? ಇದು ಕೂಡ ಒಂದನೇ ನಿಯಮ ಒಳಗಡೆ ಸಿಗ್ತದೆ ನಮ್ಗೆ. ಹಾಗಾದ್ರೆ ಕೊಟ್ಟಂತ ದಾಳಗಳಲ್ಲಿ ಎರಡು ಮುಖಗಳ ಸಮ ಇದ್ದಾಗ ಉಳಿದ ಮುಖನೇ ಅಪೋಸಿಟ್ ಆಗಿರ್ತದೆ. ಈಗ ಇಲ್ಲಿ 3ಕ್ಕ 3 ಐತಿ, 1ಕ್ಕ 1 ಐತಿ, 5ಕ್ಕೆ ಅಪೋಸಿಟ್ ಏನಾಗ್ತದಪ್ಪ ಅಂದ್ರೆ 2 ಅಕ್ಕದ. ಆಪ್ಷನ್ಸ್ ಎ ರೈಟ್ ಆನ್ಸರ್ ಆಗ್ತದೆ. ಇದು ದಾಳ ಒಳಗಡೆ ಒಂದನೇ ನಿಯಮ. ನೆಕ್ಸ್ಟ್ ಕ್ವಶನ್ಸ್ ಸರ್, ಇದನ್ನು ಚೆಕ್ ಮಾಡೋ ಅವಶ್ಯಕತೆ ಇಲ್ಲನ್ರಿ ನಮ್ಗೆ? ಬೇಕಾದ್ರೆ ಚೆಕ್ ಮಾಡೋಣ್ರೆ ಅದ್ರಾಗೂ ಚೆಕ್ ಮಾಡೋಣ ಸರ್. ನೀವು ಇದನ್ನೇ ನಿಮ್ಗೆ ಇದನ್ನ ಒಂದು ಚೆಕ್ ಮಾಡಿಬಿಟ್ರೆ ಮುಗಿತಾನ. ಇದಕ್ಕೆ ಚೆಕ್ ಮಾಡಿದ್ರು 2 ಬರ್ಬೇಕಲ್ಲ, ಚೆಕ್ ಮಾಡ್ರೆ ಹಾಂ ಒಳಗೆ ಒಮ್ಮೊಮ್ಮೆ ಡೌಟ್ ಇರ್ತೈತೆ ಹುಡುಗರಿಗೆ, ಅದಕ್ಕೋಸ್ಕರ ಇಲ್ಲಿ ಕ್ಲಿಯರ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ 5ಕ್ಕೆ ಅಪೋಸಿಟ್ ಕೇಳ್ಯಾರ, ಈ ದಾಳ ಈ ದಾಳ ಮ್ಯಾಚ್ ಮಾಡಿ ನೋಡ್ತಾನೆ ಸರ. ಇಲ್ಲಿ 4 ಐತೆ, ಇಲ್ಲಿ 4 ಐತಿ, ಇಲ್ಲಿ 3 ಐತೆ, ಇಲ್ಲಿ 3 ಐತಿ. ಮತ್ತು ಈಗ ಇದಕ್ಕೆ ಅಪೋಸಿಟ್ ಆಟೋಮೆಟಿಕ್ 2 ಆಯ್ತಲ್ಲ, ಹೌದಾ? ಒಪ್ಕೋತೀರಿ? 5ಕ್ಕೆ ಅಪೋಸಿಟ್ ಆಟೋಮೆಟಿಕ್ ಏನಾಗ್ತದ? 2 ಆಗ್ತದೆ. ನೀವು ಇದಕ್ಕೇ ಮಾಡ್ಬೇಕಂತೇನಿಲ್ಲ, ಯಾವುದೇ ದಾಳಕ ಪರೀಕ್ಷೆಗಳನ್ನು ಮಾಡಿ ನೋಡ್ರಿ, 5ಕ್ಕೆ ಅಪೋಸಿಟ್ 2 ಬರ್ತದೆ. ಇನ್ನು ಈ ಥರ ನಿಮ್ಮ ಕಾನ್ಸೆಪ್ಟ್ಗಳು ಕ್ಲಿಯರ್ ಅನಿಸುತ್ತಪ್ಪ ಅಂದ್ರೆ ಇಂಥ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಎಕ್ಸಾಮ್ಸ್ ಕನ್ವರ್ಟಿಗೆ ಎಲ್ಲವೂ ಏನು ಮಾಡ್ತೀನಪ್ಪ ಅಂದ್ರೆ ಕ್ಲಿಯರ್ ಮಾಡಿ ನಾನು ಕೊಡ್ತೀನಿ. ಸರ್, ಈಗ ಬರೇ ಅದೇ ಒಂದನೇ ನಿಯಮ, ಎರಡನೇ ನಿಯಮ, ಮೂರನೇ ನಿಯಮ ನಮ್ಗೆ ಈಗ ಆಲ್ರೆಡಿ ಪರ್ಫೆಕ್ಟ್ ಆಗಿರ್ತದೆ. ಅದಕ್ಕೋಸ್ಕರ ನಮ್ಗೆ ಹೊಸ ಈ ಥರ ತೆರೆದಿಟ್ಟ ದಾಳಗಳ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ದಾಳ ಅಂದ ತಕ್ಷಣವೇ ಮುಚ್ಚಿಟ್ಟ ದಾಳಗಳು 3 ಮುಖಗಳು ಕಾಣಿಸ್ತವೆ, ತೆರೆದಿಟ್ಟ ಮುಖಗಳು 6 ಮುಖಗಳು ಕಾಣಿಸ್ತವೆ. ಹಾಗಾದರೆ ಈ ಥರ ಕ್ವಶನ್ಸ್ಗಳು ಬಂದಾಗ ನಾವು ಯಾವ ಥರ ಬಿಡಿಸ್ಕೋಬೇಕು? ಇಲ್ಲಿ ನೋಡ್ರಿ, ಈ ಕೆಳಗಿನ ಆಕೃತಿಯನ್ನು ಗಮನಿಸಿ. 5ಕ್ಕೆ ಅಭಿಮುಖವಾಗಿರುವ ಸಂಖ್ಯೆ ಯಾವುದು? ಅದರ ಒಳಗಡೆ ಏನೋ ಸ್ವಲ್ಪ ಕನ್ಫ್ಯೂಸರ್ ಆಗ್ತಿತ್ತು, ಇದ್ರ ಒಳಗಡೆ ಏನೂ ಕನ್ಫ್ಯೂಸ್ ಮಾಡ್ಕೊಳ್ಳಂಗಿಲ್ಲ. ತೆರೆದಿಟ್ಟ ದಾಳ ಒಳಗಡೆ ಭಾಳ ಸಿಂಪ್ಲೆಸ್ಟ್ ಆಗಿ ಹೇಳ್ತೀನಿ, ನೋಡ್ಕೊಡ್ರಿ. ಇಲ್ಲಿ ಕೇಳಿದ ಎಷ್ಟರ ಮುಖ? 5ಕ್ಕೆ ಅಪೋಸಿಟ್ನ ಕೇಳ್ಯಾರ.
ಕೇಳಿದಾರಪ್ಪ ಅಂದ್ರೆ ಇದು ತೆರೆದಿಟ್ಟ ದಾಳ 1 2 3 4 5 6, 6 ಮುಖಗಳು ನಮಗೆ ಇಲ್ಲಿ ಕಾಣಿಸ್ತಾ ಇದ್ದಾವೆ. ಹಾಗಾದ್ರೆ 5ಕ್ಕೆ ಅಪೋಸಿಟ್ ಅಂದ್ರೆ ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಅಪೋಸಿಟ್ ಆಗಿರ್ತದೆ. ಅಂದರೆ ಮೂರರ ಅಪೋಸಿಟ್ 2, ಮೂರರ ಅಪೋಸಿಟ್ ಎಷ್ಟು? 2. ಇನ್ನು ಆರರ ಅಪೋಸಿಟ್ ಎಷ್ಟು? 4. ನೋಡ್ರಿ, ಕಲರ್ಗಳನ್ನು ಚೇಂಜ್ ಮಾಡ್ತಿದ್ದೀನಿ. 3ಕ್ಕೆ ಅಪೋಸಿಟ್ ಏನು? 2. ಈ 6 ಬಿಟ್ಟು 2 ಅಪೋಸಿಟ್ ಆಗಿರ್ತದೆ. ಇನ್ನು 6 ಒಂದು ಸಂಖ್ಯೆ ಬಿಟ್ಟು ಇದು ಅಪೋಸಿಟ್ ಆಗಿರ್ತದೆ. ಇನ್ನು ಉಳಿದಿದ್ದು 5ರ ಅಪೋಸಿಟ್ 1. ಹಾಗಾದರೆ 5ರ ಅಪೋಸಿಟ್ ಎಲ್ಲ 1. Options D right answer. Simple ಇದು. ಏನದು ಅದಕ್ಕಿಂತ ಏನಾಗ್ತದಪ್ಪ ಅಂದ್ರೆ ಸಿಂಪ್ಲೆಸ್ಟ್ ವೇ, ಒಂದು ಸಂಖ್ಯೆ ಬಿಟ್ಟು ಒಂದು ಸಂಖ್ಯೆ ಅಪೋಸಿಟ್ ಆಗಿರ್ತದೆ. ಇಲ್ಲಿ ಮ್ಯಾಗ 3 ಅದ, 6 ಬಿಡ್ರಿ 3ರ ಅಪೋಸಿಟ್ 2 ಹಾಕದ. ಇಲ್ಲಿ 6 ಐತಿ, 2 ಬಿಡ್ರಿ ಅದ್ರ ಅಪೋಸಿಟ್ 4 ಹಾಕದ. ಹೊರಗಿಂದು ಏನಾಗ್ತದಪ್ಪ ಅಂದ್ರೆ ಅವು ಅಪೋಸಿಟ್ ಆಗಿರ್ತಾವೆ. 5ಕ್ಕೆ ಅಪೋಸಿಟ್ 1, 1ಕ್ಕೆ ಅಪೋಸಿಟ್ 5. ಕ್ವಶನ್ಸ್ ಏನಾರ ಕೇಳಲ್ಲ ಕಮಾಯಿ, 5ಕ್ಕೆ ಕೇಳೋಣ, 5ರ ಅಪೋಸಿಟ್ 1, 1ಕ್ಕೆ ಕೇಳಿದಂದ್ರೆ 5 ಹಾಕಿತ್ತು. ಇಲ್ಲಿ 3ರ ಅಪೋಸಿಟ್ ಯಾವುದು, 3ಕ್ಕೆ ಅಭಿಮುಖ ಯಾವುದು ಅಂತ ಕೇಳಿದಂದ್ರೆ 3ಕ್ಕೆ ಅಭಿಮುಖ 2 ಅಂತ ಹೇಳ್ತಿದ್ರೆ, 6ಕ್ಕೆ ಅಭಿಮುಖ ಯಾವುದು ಅಂತ ಕ್ವಶನ್ಸ್ ಕೇಳಿದಪ್ಪ 6ಕ್ಕೆ ಅಭಿಮುಖ 4. ಏನಾರ ಕೇಳಲ್ಲ ಅವ್ರು ಕ್ವಶನ್ಸ್. ಒಂದು ಕ್ವಶನ್ಸ್ ಒಳಗಡೆ ಇಷ್ಟೆಲ್ಲ ಕ್ವಶನ್ಸ್ಗಳನ್ನ ನಾವೇ ಫ್ರೇಮ್ ಮಾಡಿಕೊಂಡು ಆನ್ಸರ್ಸ್ಗಳನ್ನ ಮಾಡ್ಕೋಬೋದು. ಇದು ತೆರೆದಿಟ್ಟ ದಾಳ. ಸರ್ ನಮ್ಗೆ ತೆರೆದಿಟ್ಟ ದಾಳ ಒಳಗಡೆ ಸಂಖ್ಯೆಗಳು ಕೊಟ್ಟ ಓಕೆ, ಈ ಥರ ಚುಕ್ಕೆಗಳು ಕೊಟ್ಟನಂದ್ರೆ ಇಲ್ಲಿ ದಾಳನ ಏನು ಮಾಡ್ಯಾನ, ಸ್ವಲ್ಪ ಚೇಂಜಸ್ಗಳನ್ನು ಮಾಡ್ಯಾನ. ಇಲ್ಲಿ ಸೇಮ್ ಅದೇ ಥರ ಕೆಳಗಿನ ಆಕೃತಿಯಲ್ಲಿ 4 ಚುಕ್ಕೆಗಳ ವಿರುದ್ಧ ಮುಖ ಎಷ್ಟು? 4 ಚುಕ್ಕೆಗಳ ವಿರುದ್ಧ ಮುಖ ಕೇಳಿದಾನೆ. ನೋಡ್ರಿ, 4 ಚುಕ್ಕೆ ಇಲ್ಲೈತಿ, ಒಂದು ಬಿಟ್ಟು ಒಂದು ಅಪೋಸಿಟ್ ಇರ್ತದೆ ಅಂತ ಹೇಳಿ. 4ಕ್ಕೆ ಅಪೋಸಿಟ್ ಯಾವ್ದು? 3. 1ಕ್ಕೆ ಅಪೋಸಿಟ್ ಇದು, 3ಕ್ಕೆ ಅಪೋಸಿಟ್ ಇದು, ಒಂದು ಬಿಟ್ಟು ಒಂದು ಅಪೋಸಿಟ್ಗಳು ಆಗಿರ್ತವೆ. ಹಾಗಾದ್ರೆ 4ರ ಅಪೋಸಿಟ್ 3. ಸಿಂಪಲ್ ಇವು ತೆರೆದಿಟ್ಟ ದಾಳಗಳ ಒಳಗಡೆ. ಹಾಂ ಸರ್, ಚುಕ್ಕೆನೂ ಕೊಟ್ಟಿಲ್ಲ, ಸಂಖ್ಯೆನೂ ಕೊಟ್ಟಿಲ್ಲ, ಈ ಥರ ಅಕ್ಷರ ಕೊಟ್ಟಂದ್ರೆ ಯಾವ ಥರ ಮಾಡ್ಬೇಕು? ಸೇಮ್ ಅಗೇನ್ ಅಕ್ಷರನ ಕೊಡಲಿ, ಏನಾರು ಕೊಡಲಿ, ಒಂದು ಬಿಟ್ಟು ಒಂದಕ್ಕೆ ಅಪೋಸಿಟ್ ಆಗಿರ್ತವೆ. ಕ್ಯೂಕ್ ಅಪೋಸಿಟ್ ಆರ್, ಕ್ಯೂಕ್ ಅಪೋಸಿಟ್ ಆರ್, ಎಮ್ಗೆ ಅಪೋಸಿಟ್ ಪಿ, ಓಕ್ ಅಪೋಸಿಟ್ ಎನ್. ಇಷ್ಟು ಹಾಕೋದು ಕಲೀರಿ ಮೊದಲ. ಆಮೇಲೆ ಎಮ್ಗೆ ಅಭಿಮುಖ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಎಮ್ಗೆ ಅಭಿಮುಖ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಎಮ್ ಎಲ್ಲೈತಿ? ಇಲ್ಲೈತಿ. ಎಮ್ಗೆ ಅಪೋಸಿಟ್ ಯಾವುದು? ಪಿ. ಎಮ್ಗೆ ಅಪೋಸಿಟ್ ಪಿ ಎಲ್ಲಿದೆ? P right. ಎಮ್ಗೆ ಅಪೋಸಿಟ್ ಪಿ ರೈಟ್ ಆನ್ಸರ್ ಆಗಿರ್ತದೆ. ಸಿಂಪ್ಲೆಸ್ಟ್ ಅದಾವಲ್ಲ ಇವೆಲ್ಲ. ಅದಕ್ಕೆ ನೀವೇನು ನೋಡೋಕಪ್ಪ ಅಂದ್ರೆ, ಇದನ್ನು ನಾನು ಹೊಳ್ಳೆ ಮೇಲೆ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ ಒಂದನೇ ವಿಡಿಯೋ ನೋಡ್ರಿ ಅಂತೇಳಿ. ಆ ಮೂರು ನಿಯಮ ತಿಳ್ಕೊಂಡ್ರೆ, ನಾನು ಅಲ್ಲಿ ಫಸ್ಟ್ ಡೈಲಾಗ್ ಹೇಳಿದ್ದೀನಿ, ಈ ಮೂರು ನಿಯಮಗಳು ತಿಳ್ಕೊಂಬಿಟ್ರೆ ನಿಮ್ಗೆ ಯಾವುದೇ ಕ್ವಶನ್ಸ್ನ ಕೇಳ್ರಿ ಭಾಳ ಸಿಂಪಲ್ ಆಗಿ ಬಿಡಿಸ್ತೀರಿ ಅಂತೇಳಿ. ಅದಕ್ಕೋಸ್ಕರ ಇಲ್ಲಿ ಸ್ಟಾರ್ ಚಿಹ್ನೆಯ ವಿರುದ್ಧ ಮುಖದಲ್ಲಿ ಯಾವ ಚಿಹ್ನೆ ಇದೆ? ಸ್ಟಾರ್ ಚಿಹ್ನೆಯ ವಿರುದ್ಧ ಮುಖ ಯಾವುದು? ಎಲ್ಲಿದೆ ಸ್ಟಾರ್? ಇಲ್ಲಿ ಸ್ಟಾರ್ ಇಲ್ಲಿದೆ. ಹಾಗಾದರೆ ನಿಮ್ಗೆ ಅಪೋಸಿಟ್ ಹಾಕೋದು ಗೊತ್ತಾಯಿತು. Plus the opposite minus, into opposite divided by. ಇನ್ನು ಸ್ಟಾರ್ದ ಅಪೋಸಿಟ್ ಕೇಳ್ಯಾರ ಇಲ್ಲಿ.
ಸ್ಟಾರ್ ಅಪೋಸಿಟ್ ಹೊರಗಿದ್ದು ಡಿ ಈಕ್ವಲ್ ಟು ಎಲ್ಲೈತೆ? ಆಪ್ಷನ್ ಸಿದಾಗೈತೆ. C right answer. ಮುಗೀತು. 1.25 ಮಾರ್ಕ್ಸ್ಗಳನ್ನು ನೀವು ಇಲ್ಲಿ ತಗೋಬೋದು. ರೀಸನಿಂಗ 90 ಕ್ವಶನ್ಸ್ ಇರ್ತವೆ, ಎಲ್ಲವೂ ಸಿಂಪ್ಲೆಸ್ಟ್ ಇರ್ತವೆ. ಭಾಳ ಸಿಂಪಲ್ ಆಗಿ ಆನ್ಸರ್ಸ್ಗಳನ್ನ ಬಿಡಿಸ್ಕೋಬೇಕು. ಈ ಕೆಳಗಿನ ಚಿತ್ರಕ್ಕೆ ಸರಿ ಹೊಂದುವ ದಾಳವನ್ನು ಗುರುತಿಸಿ ಅಂತ ಹೇಳ್ಯಾರ. ಏನಿದೆ ಕ್ವಶನ್ಸ್ ಇದಕ್ಕೆ? ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ, ಈ ಚಿತ್ರಕ್ಕೆ ಸರಿ ಹೊಂದುವ ದಾಳವನ್ನು ಗುರುತಿಸ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ಇದನ್ನು ಕಲಿಬೇಕಪ್ಪ ಅಂದ್ರೆ ನಾನು ನಿಮಗೆ ಇದನ್ನ ಇಲ್ಲಿ 4 ಈ ಚಿತ್ರನ ಇಟ್ಕೊಂಡು ಸರಿ ಹೊಂದುವಂಥ ಸರಿಯಾದ ದಾಳ ಯಾವುದು ಗುರುತಿಸ್ರಿ ಅಂತ ಹೇಳಿದ್ದಾರೆ. ಇದ್ರಾಗ ಸರಿಯಾದ ದಾಳ ಏನೋ, ಬಿನೋ, ಸಿನೋ, ಡಿನೋ ಇದು ತಿಳ್ಕೊಬೇಕಪ್ಪ ಅಂದ್ರೆ ನಾ ಏನು ಮಾಡಬೇಕಪ್ಪ ಅಂದರೆ ಒಂದು ಇಲ್ಲಿ ಸರಿಯಾದ ದಾಳ ಯಾವ ಅಂದ್ರೆ ಏನು, ತಪ್ಪಾದ ದಾಳ ಅಂದ್ರೆ ಏನು ಅಂತೇಳಿ ಇಲ್ಲೊಂದು ಡಯಾಗ್ರಾಮ್ ತೆಗೆದು ಹೇಳ್ತೀನಿ. ಅದ್ರ ಮೇಲೆ ನಿಮಗೊಂದು ಅರ್ಥ ಮಾಡಿಸ್ತೀನಿ, ನೆನ್ಪಿಟ್ಕೊಡ್ರಿ. ಓಕೆ, ಈ ಕ್ವಶನ್ಸ್ ಅರ್ಥ ಮಾಡ್ಕೋಬೇಕಪ್ಪ ಅಂದ್ರೆ ನಾನಿಲ್ಲೊಂದು ಈ ಮೊದಲ ಸಂಖ್ಯೆಗಳ ರಿಲೇಟೆಡ್ ಇಟ್ಕೊಂಡು ನಾ ಒಂದು ಇದನ್ನು ತಿಳಿಸ್ತೀನಿ, ಆಮೇಲೆ ಆ ಕ್ವಶನ್ಸ್ ಆನ್ಸರ್ನ ನೋಡ್ಕೊಂಡ್ರಿ. ಏನಿದೆ, ಈ ಥರ ತೆರೆದಿಟ್ಟ ದಾಳಗಳನ್ನು ತೆಗೆದಂತ ಗೊತ್ತಿದೆ. ಹಾಗಾದ್ರೆ ಇದ್ರ ಒಳಗಡೆ ಕ್ವಶನ್ಸ್ ಏನು ಕೇಳ್ತಿರ್ತಾನೆ, ಸರಿಯಾದ ದಾಳ ಯಾವುದು, ತಪ್ಪಾದ ದಾಳ ಯಾವುದು ಅಂತೇಳಿ ನಿಮ್ಮ ಕ್ವಶನ್ಸ್ನ ಕೇಳ್ತಾರೆ. ಸರಿಯಾದ ಇಲ್ಲಿ 1 2 3 ಒಳಗಡೆ ಇದ್ರ 3 ಒಳಗಡೆ ಸರಿ ಯಾವುದ್ರಿ, ತಪ್ಪು ಯಾವುದ್ರಿ ಅಂತ ಹೆಂಗೆ ಕಂಡು ಹಿಡ್ಕೋಬೇಕು ನಾವು. ಹಾಗಾದ್ರೆ ಇಲ್ಲಿ 6 ಇದೆ. ನಮ್ಗೆ ನೀವೇನು ಮಾಡ್ಕೋಬೇಕಪ್ಪ ಅಂದ್ರೆ 6ರ ಅಪೋಸಿಟ್ 5 ಬರ್ತದ ಅಂತ ಬರ್ಕೋಬೇಕು. 6ರ ಅಪೋಸಿಟ್ ಏನು 5, 6ರ ಅಪೋಸಿಟ್ 5, 1ರ ಅಪೋಸಿಟ್ 4. ಇದು ನಿಮ್ಗೆ ಬರ್ಕೋದು ಗೊತ್ತಿದೆ. 1ರ ಅಪೋಸಿಟ್ 4. ಸರಿನಾ? 3ರ ಅಪೋಸಿಟ್ ಏನಾಗಿರ್ತದ? 2 ಆಗಿರ್ತದ. 3ರ ಅಪೋಸಿಟ್ ಏನಾಗಿರ್ತದ? 2 ಆಗಿರ್ತದ. ಇಷ್ಟು ಬರ್ಕೋದು ಗೊತ್ತಿತ್ತಪ್ಪ ಅಂದರೆ ಇಲ್ಲಿ ಈಸಿಯಾಗಿ ನಾವು ಏನನ್ನು ಅಬ್ಸರ್ವ್ ಮಾಡ್ಬೇಕಪ್ಪ ಅಂದರೆ ಇವು 5 ಐತಿ, 4 ಐತಿ, 2 ಐತಿ. 5 6 5 ಏನು ಮಾಡಬಾರ್ದಪ್ಪ ಅಂದ್ರೆ ಜೋಡಿಯಾಗಿ ಬರಬಾರ್ದು ಯಾವಾಗಲೂ. ಇಲ್ಲಿ ದಾಳ ಒಳಗಡೆ 6 5 ಹಿಂಗೆ ಈಗ ಎಲ್ಲೇ ಇರಲಿ ಜೋಡಿಯಾಗಿ ಬರಬಾರ್ದು. 6 5 ಜೋಡಿಯಾಗಿ ಬರಬಾರ್ದು. 1 4 ಜೋಡಿಯಾಗಿ ಎಲ್ಲಿ ಬರಬಾರ್ದು. 3 2 ಜೋಡಿಯಾಗಿ ಬರಬಾರ್ದು. ಒಂದು ವೇಳೆ ಜೋಡಿಯಾಗಿ ಬತ್ತಪ್ಪ ಅಂದ್ರೆ ಅದು ತಪ್ಪಾದ ದಾಳ. ಜೋಡಿಯಾಗಿ ಬರ್ಲಿಕ್ಕಪ್ಪ ಅಂದ್ರೆ ಅದು ಸರಿಯಾದ ದಾಳ. ಇಲ್ಲಿ ನೋಡ್ರಿ, 2 5 ಇಲ್ಲೈತಿ, 5 ಇಲ್ಲೈತಿ, 2 ಎಲ್ಲೈತಿ, ಇಲ್ಲಿ ಇಲ್ಲೈತಿ, 1 ಎಲ್ಲೈತಿ, ಇಲ್ಲೈತಿ. ಹಾಗಾಗಿ ಇಲ್ಲೆಲ್ಲಿ ಜೋಡಿ ಬರಲಿಲ್ಲ. 6ಕ್ಕೆ 5 6 5 ಬರಲಿಲ್ಲ, 4 1 ಬರಲಿಲ್ಲ, ನೆಕ್ಸ್ಟ್ 3 2 ಇಲ್ಲೆಲ್ಲಿ ಬಂದೇ ಇಲ್ಲ. ಹೀಗಾಗಿ ಇದು ಸರಿಯಾದ ದಾಳ. ಇದೇನಿದು? ಸರಿಯಾದ ದಾಳ. ಕ್ಲಿಯರ್ ಇದು. ಇನ್ನು ನೆಕ್ಸ್ಟ್ ನೋಡ್ರಿ, ಇದು ಯಾಕೆ ತಪ್ಪಾಯ್ತು ನೋಡ್ರಿ. ಇಲ್ಲಿ 1 4 1 4 ಜೋಡಿ ಬಂದಾವ, ಇಲ್ಲಿ ಜೋಡಿ ಬಂದವ, 1 ಮತ್ತು 4 ಜೋಡಿ ಬಂದು ಬಿಡ್ತಲ್ಲ. ಹಿಂಗೆ ಬಂದುವಪ್ಪ ಅಂದ್ರೆ ಇದೇ ದಾಳ ಒಳಗಡೆ ಮುಖಗಳು ಜೋಡಿ ಮುಖಗಳು ಅಲ್ಲಿದ್ದು ಬಂದುವಪ್ಪ ಅಂದ್ರೆ ಇದು ತಪ್ಪಾದ ದಾಳ. ಸರಿಯಾದ ದಾಳ ತಪ್ಪಾದ ದಾಳ ಗುರುತಿಸೋದು ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಏನು ಮಾಡೋಕು, ಮೊದಲ ಈ ಥರ ಬರ್ಕೊಂಡು ಅಕ್ಕುರ್ದು ಅಪೋಸಿಟ್ ಬರ್ಕೋಬೇಕು. 6ಕ್ಕೆ ಅಪೋಸಿಟ್ 5, 1ಕ್ಕೆ ಅಪೋಸಿಟ್ 4, 3ಕ್ಕೆ ಅಪೋಸಿಟ್ 2 ಬರ್ಕೊಂಡು ಜೋಡಿ ಎಲ್ಲರೂ ಬಂದಾವು ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡ್ರೆ ನೀವು ಆನ್ಸರ್ಸ್ಗಳನ್ನ ಈಸಿಯಾಗಿ ಹಾಕೋಬೋದು.
ಈಗ ನೆಕ್ಸ್ಟ್ ನೋಡ್ರಿ, 3 5 3 5 3 ಇಲ್ಲೈತಿ, 5 ಇಲ್ಲೈತಿ, ಜೋಡಿ ಬಂದಿಲ್ಲ. ನೆಕ್ಸ್ಟ್ 3 4 3 4 ಎಲ್ಲರೂ ಬಂದವು, 3 ಇಲ್ಲೈತಿ, 4 ಇಲ್ಲ, ಜೋಡಿ ಬಂದಿಲ್ಲ. ನೆಕ್ಸ್ಟ್ 5 4 5 4 ಹಿಂಗದವು. ಓಕೆ, ಹಾಗಾದರೆ ಇದು ಕೂಡ ಸರಿಯಾದ ದಾಳ. ಸರಿಯಾದ ದಾಳ ಯಾವುದು? ಜೋಡಿ ಬರ್ಲಿಕ್ಕಪ್ಪ ಅಂದ್ರೆ ಸರಿಯಾದ ದಾಳ, ಜೋಡಿ ಬತ್ತಪ್ಪ ಅಂದ್ರೆ ಅದು ತಪ್ಪಾದ ದಾಳ. ಇದಿಷ್ಟು ನೆನಪಿತ್ತಪ್ಪ ಅಂದ್ರೆ ಓಕೆ, ಈ ಕ್ವಶನ್ಸ್ಗೆ ಆನ್ಸರ್ ಮಾಡೋಣ ಈಗ. ಹಾಗಾದ್ರೆ ಇಲ್ಲಿ ಮೊದಲ ಅಪೋಸಿಟ್ಗಳನ್ನು ಬರ್ಕೋಬೇಕು. ಇದರ ಅಪೋಸಿಟ್ಗಳನ್ನು ಬರ್ಕೋಬೇಕಪ್ಪ ಅಂದ್ರೆ ಇದು ಸಣ್ಣ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ. ಇಷ್ಟು ಥರ ಫುಲ್ ಸಣ್ಣ ಮಾಡಿದ್ದೇನೆ ಅಂದರೆ ಕೆಳಗಿನ ಆಪ್ಷನ್ಸ್ಗಳು ಕಾಣಿಸ್ಬೇಕಲ್ಲ ನನಗೆ. ಅದಕ್ಕೆ ಸರಿಯಾದ ದಾಳ ಇಲ್ಲಿ ಬೇಕಾದ್ರೆ ಇವಕ್ಕನ್ನ ಚಿತ್ರಗಳನ್ನು ಹೊರಗಡೆ ಇಲ್ಲಿ ತೆಗಿತೇನೆ. ಅಪೋಸಿಟ್ಗಳನ್ನು ಬರ್ಕೋರಿ. ಅಪೋಸಿಟ್ಗಳು ಯಾವುದು? ಎನ್ ಕ ಪಿ, ಎನ್ ಏನಪ್ಪ ಅಂದ್ರೆ ಸಾರಿ ಎನ್ ಕ ಕ್ಯೂ, ಪಿಗ ಆರ್, ಪಿಗೆ ಏನಪ್ಪ ಅಂದ್ರೆ ಆರ್. ನೆಕ್ಸ್ಟ್ ಎಮ್ಗ ಓ, ಎಮ್ಗ ಓ. ಹಾಂ, ಜೋಡಿ ಯಾವರ ಬಂದಾವ ನೋಡ್ರಿ. ಇಲ್ಲಿ ಎಮ್ ಓ ಎಮ್ ಓ ಜೋಡಿ ಬಂದೈತಿ, ಹಾಗಾದ್ರೆ ಇದು ತಪ್ಪಾದ ದಾಳ. ನಮಗೇನು ಕೊಡ್ರೆ ಸರಿಯಾದ ದಾಳವನ್ನು ಹೊಂದಿಸ್ರಿ ಅಂತ ಹೇಳ, ಸರಿ ಹೊಂದುವ ದಾಳ. ಎಮ್ ಓ ಎಮ್ ಓ ಜೋಡಿ ಬರಬಾರ್ದು ಅಂತ ಹೇಳಿ ನಾ ಎಮ್ ಓ ಬಂದೈತಿಲ್ಲ, ಓ ಓ ಎಮ್ ಅಥವಾ ಎಮ್ ಓ ಬಂದದ್ದು ಹೋಯ್ತು, ಒಂದೇ ಆಪ್ಷನ್ಸ್ ಹೋಯ್ತು. N Q N Q okay, N Q ಇಲ್ಲೇ ಬಂದದ್ದು, ಮತ್ತೆ ಹೋಯ್ತು ಬಿ, ಎನ್ ಕ್ಯೂನು ಹೋಯ್ತು, ಹೌದಾ? ಇನ್ನು ಆಪ್ಷನ್ ಸಿ ಒಳಗಡೆ ಏನೈತೆ ಅಂದ್ರೆ ಮ್ಯಾಗ ಎನ್ ಅದ, ಕೆಳಗೆ ಇಲ್ಲಿ ಆರ್ ಅದ, ಇಲ್ಲಿ ಓ, ಚಿತ್ರ ತೆಗಿಯಂಗಿಲ್ಲ. ಎನ್ ಆರ್ ಓ ಐತಿ, ಎನ್ ಇಲ್ಲೈತಿ, ಆರ್ ಇಲ್ಲೈತಿ, ಓ ಇಲ್ಲೈತಿ. ಎಸ್, ಇದು ಸರಿಯಾದ ದಾಳ. ಇಲ್ಲೆಲ್ಲಿ ಜೋಡಿ ಬರಲಿಲ್ಲ ನೋಡ್ರಿ. ಎನ್ ಮ್ಯಾಲೈತಿ, ಆರ್ ಇಲ್ಲೈತಿ, ಓ ಇಲ್ಲೈತಿ, ಎನ್ ಇಲ್ಲೈತಿ, ಆರ್ ಇಲ್ಲೈತಿ, ಓ ಇಲ್ಲೈತಿ. ಜೋಡಿ ಏನ್ರ ಬಂದವನು ಬರಲಿಲ್ಲ, ಹಾಗಾದ್ರೆ ಸರಿಯಾದ ದಾಳ. ಲಾಸ್ಟ್ನೇ ಚೆಕ್ ಮಾಡ್ರಿ. ಲಾಸ್ಟ್ನೇದು ಏನೈತಿ? ಓ ಪಿ ಆರ್ ಐತಿ. ಓ ಪಿ ಪಿ ಆರ್ ಐತ್ಲ, ಇಲ್ಲಿ ಪಿ ಆರ್ ಜೋಡಿ ಬಂದ್ಬಿಟ್ಟು ಅಲ್ಲ, ಇದು ತಪ್ಪಾದ ದಾಳ. ಸರಿಯಾದ ಹೊಂದುವ ದಾಳ ಯಾವುದನ್ನು ಗುರುತಿಸಿದ್ರಪ್ಪ ಅಂದ್ರೆ ಆಪ್ಷನ್ ಸಿದಾಗ ಗುರುತಿಸಿದ್ರಿ, ಸಿ ರೈಟ್ ಆನ್ಸರ್ ಆಗ್ತದೆ. ಅರ್ಥ ಆಯ್ತಿದ್ದು ಕ್ವಶನ್ಸು. ಸಂಖ್ಯೆ ಕೇಳಿದ್ನಂದ್ರು ಅದೇ ಥರ ಮಾಡಬೇಕು, ಅಕ್ಷರ ಕೇಳಿದ್ನಂದ್ರು ಅಷ್ಟೇ ಮಾಡಬೇಕು. ವಿತ್ ನಿಮ್ಗೆ ಅಲ್ಲಿ ಏನಾದರೂ ಸಿಂಬಾಲ್ಸ್ಗಳನ್ನು ಕೊಟ್ಟಿದ್ರು ಇದೇ ಥರ ಮಾಡಬೇಕು. ಈ ಥರ ಕ್ವಶನ್ಸ್ಗಳನ್ನು ನೀವು ಬಿಡಿಸಿದ್ದೆ ಕರೆ ತಪ್ಪ ಅಂದ್ರೆ ನೋಡ್ರಿ, ಸರಿಯಾದ ದಾಳನ್ನು ಗುರುತಿಸೋದು ಕಲ್ತೀವಿ. ಹಾಂ, ಓಕೆ. ಇಲ್ಲಿ ಅಭಿಮುಖ ಜೋಡಿಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸ್ರಿ ಅಂತ ಹೇಳ್ಯಾರ ಅವರು. ಸರಿಯಾದ ಜೋಡಿಯನ್ನು ಇಲ್ಲಿ ಸೇಮ್ ಕ್ವಶನ್ಸ್, ಸರಿಯಾದ ಜೋಡಿಯನ್ನು ಗುರುತಿಸ್ರಿ ಅಂತ ಹೇಳಿದಾಗ ಇದಕ್ಕೆ ಅಪೋಸಿಟ ಓ, ಇದಕ್ಕೆ ಅಪೋಸಿಟ ಇದು, ಇದಕ್ಕೆ ಅಪೋಸಿಟ ಇದು. ಹಾಗಾದರೆ ನೋಡ್ರಿ, ಏಕ ಓ ಅಪೋಸಿಟ್ ಅದ, ಜೋಡಿನೇ ಬರ್ಬೇಕು, ಬಂದ್ಬಿಟ್ಟವು, ಬಂದುವಪ್ಪ ಅಂದ್ರೆ ಅದು ತಪ್ಪಾಯಿತು, ಜೋಡಿ ಬರಬಾರ್ದಲ್ಲ. ನೆಕ್ಸ್ಟ್ ಇದಕ್ಕೆ ಅಪೋಸಿಟ ಏನದ? ಇದು ಐತಿ, ಇದಕ್ಕೆ ಇದು ಅಲ್ಲಿ ಜೋಡಿ ಬರ್ತಾವೆ, ಹಾಗಾಗಿ ಇದು ತಪ್ಪಾಯ್ತು. ನೆಕ್ಸ್ಟ್ ಇದಕ್ಕೆ ಅಪೋಸಿಟ್ ಇದು ಕೊಟ್ಟಾನ. ಓಕೆ, ಇದು ಕೂಡ ಸೀನು ತಪ್ಪಾಯ್ತು. ಇಲ್ಲಿ ಏನೈತಿ? ಸೀನು ತಪ್ಪಾಯ್ತು. ಈಗ ಓಕ ಯಾವ್ದಪ್ಪ ಅಂದ್ರೆ ಇದು ಕೊಟ್ಟಾನ. ಇದು ಜೋಡಿ ಬರಲಿಲ್ಲ. ಜೋಡಿ ಬರ್ಲಿಕ್ಕಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ನಮಗ ಜೋಡಿ ಬರಬಾರ್ದು. ಹೆಂಗೆ ಜೋಡಿ ಏನಾಗ್ತದೆ ನೀವು ಸರ್? ಇಲ್ಲಿ ತ್ರಿಭುಜ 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 ತಕ್ಕೊಂಡು ಅದಕ್ಕೆ ರೌಂಡ ಹಿಂಗೆ ಇದರದ ಅದಕ್ಕೆ ಅದು ಅಪೋಸಿಟ್ ಬರ್ತತಾನೆ. ಅದಕ್ಕೆ ಏನಪ್ಪ ಅಂದ್ರೆ ಜೋಡಿ ಬರಬಾರ್ದು. ಅದ್ರ ಜೋಡಿ ಅದಕ್ಕೆ ಏನಾಗಿರಂಗಿಲ್ಲಪ್ಪ ಅಂದ್ರೆ ಸರಿಯಾದ ದಾಳ ಆಗಿರಂಗಿಲ್ಲ, ಅದು ತಪ್ಪಾದ ದಾಳ ಆಗಿರ್ತದೆ. ಈ ಥರ ನೀವು ಕ್ವಶನ್ಸ್ಗಳನ್ನ ಬಿಡಿಸಿದ್ದೆ ಕರೆ ಆದರೆ ನಿಮ್ಗೆ ಎಕ್ಸಾಮ್ಸ್ಗಳಲ್ಲಿ ಈ ದಾಳಗಳ ಮೇಲೆ ಒಂದಾದರೂ ಕ್ವಶನ್ಸ್ಗಳು ಮಿಸ್ಟೇಕ್ ಆಗಿದ್ದಪ್ಪ ಅಂದ್ರೆ ಎಕ್ಸಾಮ್ಸ್ಗಳು ಮುಗಿದ ಮೇಲೆ ಸರ್ ಈ ಥರ ಕ್ವಶನ್ಸ್ಗಳು ಹೇಳಿಲ್ಲ ಅಂತೇಳಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ. ದಾಳಗಳ ಮೇಲೆ ಏನೇ ಕ್ವಶನ್ಸ್ನ ಕೇಳಿದ್ರು ಈ ಎರಡು ವಿಡಿಯೋಗಳನ್ನ ಕಂಪ್ಲೀಟಾಗಿ ಯಾರು ನೋಡ್ಕೊಂಡಿರ್ತಾರೆ ಅವ್ರಿಗಂತೂ ಯೂಸ್ಫುಲ್ ಅಂತೂ ಆಗೇ ಆಗ್ತದೆ. ಫಸ್ಟ್ ನಾನು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೆಕ್ಸ್ಟ್ ನಿಮ್ಗೆ ಯಾವ ಚಾಪ್ಟರ್ಗಳು ಬೇಕು ರೀ ಆ ಚಾಪ್ಟರ್ಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ಅದೇ ಚಾಪ್ಟರ್ಗಳನ್ನ ತೊಗೊಂಡು ಡಿಸ್ಕಸ್ ಮಾಡ್ಕೊಡ್ತಿರ್ತೀನಿ. NMMS ಮತ್ತು NTS exam pass ಆದರೆ ನೀವು ಸ್ಕಾಲರ್ಶಿಪ್ಗಳನ್ನು ವರ್ಷ ಪಡಿಬೋದು.